ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ Anjali Nimbalkar ಭರ್ಜರಿ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ರಣ ಬಿಸಿಲಿನಲ್ಲೂ ಡಾಕ್ಟರ್ Anjali Nimbalkar ಮತಬೇಟೆ ನಡೆಸಿದರು. ಹೆಬಳೆ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇವತ್ತು ಬಹಿರಂಗ ಸಭೆಯಲ್ಲಿ ಪ್ರಚಾರದಲ್ಲಿ ಭಾಗಿಯಾಗಿದ್ದಾರೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಹೆಬಳೆ ಜಿಲ್ಲಾ ಪಂಚಾಯಿತಿಯಲ್ಲಿ ಇವತ್ತು ಬಹಿರಂಗ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಹಿರಂಗ ಸಭೆಗೆ ಅದ್ದೂರಿಯಾಗಿ ಕಾಂಗ್ರೆಸ್ನ ಕಾರ್ಯಕರ್ತರು ಸ್ವಾಗತ ಕೋರಿದ್ದಾರೆ. Anjali Nimbalkar ಅವರಿಗೆ ಭರ್ಜರಿಯಾಗಿ ಸ್ವಾಗತ ಕೋರಿದ್ದಾರೆ. ಪಕ್ಷಕ್ಕಾಗಿ ಕೆಲಸ ಮಾಡಿ, ನನ್ನ ಗೆಲುವಿಗಾಗಿ ಶ್ರಮಿಸಿ ಅಂತ Anjali Nimbalkar ಕಾರ್ಯಕರ್ತರಲ್ಲಿ ಮನವಿ ಕೂಡ ಮಾಡಿಕೊಂಡ್ರು. ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಕೂಡ ಸಾಥ್ ಕೊಟ್ಟಿದ್ದಾರೆ.
ಶ್ರೀಮತಿ Anjali Nimbalkar ಅವರನ್ನ ವೇದಿಕೆಗೆ ತುಂಬು ಹೃದಯದಿಂದ ಬರ್ಮಾಡ್ಕೊಳ್ತಾ ಇದ್ದೇವೆ. ಕಾರ್ಯಕರ್ತರು ಚಪ್ಪಾಳೆ ಮುಖಾಂತರ ಅವರನ್ನ ಸ್ವಾಗತಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಗರೀಬಿ ಹಟಾವ್ ನಾರಾ ನಮ್ಮ ಇಂದಿರಾ ಗಾಂಧಿ ಅವರು ಪ್ರಧಾನಿಯಾಗಿ, ಇವರು ಈಗ ಪುಲ್ವಾಮಾ ನಾಯಕರು. ಇಲೆಕ್ಷನ್ ಬಂದಿದೆ ನಿನ್ನೆ ತಾನೇ, ಯಾರಿಗೆ ಏರ್ಪೋರ್ಟ್ ಇಂದ ಹಿಡ್ಕೊಂಡು ಇವರು ನೋಡಿ ಅಟ್ಯಾಕ್ ಮಾಡಿ ಅವರು ಒಬ್ಬರೇ ಪ್ರಧಾನಿಯಾಗಿ ಪಾಕಿಸ್ತಾನ್ ವಿರುದ್ಧ ಯುದ್ಧ ಮಾಡಿ ಗೆಲ್ಲಿಸಿ ನಮ್ಮ ಭಾರತ ಮಾಡಬಾರದು. ಗರೀಬಿ ಹಟಾವ್ ನಾರಾ ನಮ್ಮ ಇಂದಿರಾ ಗಾಂಧಿ ಅವರು ಪ್ರಧಾನಿಯಾಗಿ, ಇವರು ಈಗ ಪುಲ್ವಾಮಾ ನಾಯಕರು. ಇಲೆಕ್ಷನ್ ಬಂದಿದೆ ನಿನ್ನೆ ತಾನೇ, ಯಾರಿಗೆ ಏರ್ಪೋರ್ಟ್ ಇಂದ ಹಿಡ್ಕೊಂಡು ಇವರು ನೋಡಿ ಅಟ್ಯಾಕ್ ಮಾಡಿ ಅವರು ಒಬ್ಬರೇ ಪ್ರಧಾನಿಯಾಗಿ ಪಾಕಿಸ್ತಾನ್ ವಿರುದ್ಧ ಯುದ್ಧ ಮಾಡಿ ಗೆಲ್ಲಿಸಿ ನಮ್ಮ ಭಾರತ ಮಾಡಬಾರದು. ಗರೀಬಿ ಹಟಾವ್ ನಾರಾ ನಮ್ಮ ಇಂದಿರಾ ಗಾಂಧಿ ಅವರು.